ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ಹೇಳಿರಿ, ನಮಗೊಂದು ಕಾರ್ ಗಾಡಿ ಕಳ್ಸಿಕೊಡಿದ್ರಲ್ಲ ಸೇಲ್ಗಿದೆ ಅಂತ.
Zen Estilo sir ಅದು.
Zen Estilo?
ಹೌದು.
ಓಕೆ, ಏನೈತ್ರಿ ಮಾಡಲು?
ಮಾಡೆಲ್ ಏಳು.
ಎರಡು ಸಾವಿರದ ಏಳು ಮಾಡಲು?
ಹೌದು.
ಓಕೆ, ತಾವು ಓನರ್ ಎಷ್ಟಿಗಿದ್ರೆ ಗಾಡಿಗೆ?
ಓನರ್ ಇದಕ್ಕೆ ಐದು ಆಗಿದೆ.
ಓಕೆ, ತೊಗೊಳೋರು ಆರು ಆಗ್ತಾರೆ.
ಹೌದು.
ರನ್ನಿಂಗಲ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರು?
ಒಂದು ಲಕ್ಷ ಚಿಲ್ಲರೆ ಆಗಿರ್ಬೋದು ಸರ್. ಒಂದು ಲಕ್ಷ ಮೇಲೆ.
ಸರ್, ಒಂದು ಲಕ್ಷ ಚಿಲ್ಲರೆ ಆಗಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಇಲ್ಲ ಇಲ್ಲ, ಯಾವ ಶೋರೂಮ್ ರೆಕಾರ್ಡೆಡ್ ಇಲ್ಲ, ಜೆನ್ಯೂನ್ ರನ್ನಿಂಗ್ ಅಂತ ಸಹ ನಾನು ಹೇಳೋದಿಲ್ಲ. ಒಂದು ಲಕ್ಷ ಅದರಲ್ಲಿ.
ಓಕೆ, ಓಲ್ಡ್ ಮಾಡಲ್ ಆದ ಕಾರಣದಿಂದ ಆ ಥರ ಏನಿಲ್ಲ ಅಂತ ಹೇಳ್ತಾ ಇದ್ದೀರಾ.
ಹೌದು ಹೌದು ಹೌದು, correct correct.
Okay sir, tyre condition ಎಲ್ಲ ಯಾವ ಥರ ಇಟ್ಕೊಂಡಿದ್ದೀರಾ? ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಐದು tyre?
ಒಂದು ಫಿಫ್ಟ್ ಫಿಫ್ಟಿ ಟು ಸಿಕ್ಸ್ಟಿ ಅಷ್ಟೇ, ನಾಲ್ಕು ಕೂಡ.
ಹಾಂ, ಹೌದಾ?
ಅಷ್ಟೇ ಅಷ್ಟೇ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಸರ್?
ಅದು ಚೆನ್ನಾಗಿದೆ, ಅದು ಲಾಯ್ಕಿದೆ, ಚೆನ್ನಾಗಿದೆ.
ಓಕೆ, ಇಂಜನ್ ಬಂದುಬಿಟ್ಟು ಕೆಲಸ ಆಗಿದೆಯಾ? ಇಂಜನ್ದು ವರ್ಕು ಏನು ಸಿವಿಲ್ ಇಂಜನ್ ಇರೋದು?
ಸೀಲ್ಡ್ ಇದೆ, ಸೀಲ್ಡ್ ಇದೆ.
ಹೌದಾ? ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮೈನರ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಇದೆಯಾ ಸರ್ ಗಾಡಿ ಮೇಲೆ?
ಗಾಡಿ ಮೇಲೆ ಏನು ಪ್ರಾಬ್ಲಮ್ ಇಲ್ಲ, ಸಣ್ಣ ಪುಟ್ಟ ಟಚ್ ಇದರಲ್ಲಿ ಆಗಿದೆ ಗಾಡಿಯಲ್ಲಿ.
ಓಕೆ, ಸಣ್ಣ ಪುಟ್ಟ ಟಚ್ ಟಚಸ್ ಬಿಟ್ಟರೆ ಏನೂ ಪ್ರಾಬ್ಲಮ್ ಇಲ್ಲ?
ಏನಿಲ್ಲ.
ಓಕೆ, ಪೂರ್ತಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಎಸ್.
ಓಕೆ, ಏನು ಬರ್ತದೆ ಸರ್ ನಿಮ್ಮ ಕೈಯಾಗ ಮೈಲೇಜು?
ಇದು ಹೇಗಿದ್ದರೂ ಏಯ್ಟೀನ್ ಸಿಗ್ತದೆ, ಹದಿನೆಂಟು.
ಓಕೆ, ಪೆಟ್ರೋಲ್ ವೇರಿಯಂಟಾ ಫ್ಯೂಲು?
ಹಾಂ, ಪೆಟ್ರೋಲ್ ಪೆಟ್ರೋಲ್ ಟ್ಯೂಬ್.
ಓಕೆ ಸರ್, ಹಾಂ, ಇದಕ್ಕೆ ಎರಡು ಸಾವಿರದ ಏಳು ಮಾಡಲ್ ಇರೋದ್ರಿಂದ ಇದು ಇಂಟೀರಿಯರ್ ಎಲ್ಲ ಏನೇನು ಐತ್ರಿ ಸರ್?
ಇಂಟೀರಿಯರ್ ಇದಕ್ಕೆ ಎರಡು ಸಾವಿರದ ಇದಕ್ಕೆ ಸಾರಿ ಇದಕ್ಕೆ power steering, power window, front ಎರಡು ಡೋರ್ ಇದು.
ಹಾಂ, ಓಕೆ.
ಎ ಸಿ ಅಷ್ಟೇ, ಬೇರೆ ಏನಿಲ್ಲ.
A C, music system.
ಹಾಂ, ಅದು ಇದೆ ಕಂಪನಿ ಬಂದಾಗ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸು ಎಲ್ಲಿ ತನಕ ಐತೆ ಸರ್ ರನ್ನಿಂಗು?
Twenty seven.
ಇಪ್ಪತ್ತೇಳರ ತನಕ F C okay, insurance?
Insurance running ಇದೆ, ಇರ್ಬೋ ಒಂದು ನೋಡಲಿಲ್ಲ ನಾನು ಎಲ್ಲಿವರೆಗೆ ಇದೆ ಅಂತ, ಒಂದು ಐದಾರು ತಿಂಗಳು ಇರ್ಬೋದು.
ಹ್ಞೂ, ಹೌದಾ?
ಹಾಂ.
ಓಕೆ ಸರ್, ತಮ್ಮ ಕಡೆಯಿಂದ ಏನು ಎಕ್ಸ್ಟ್ರಾ ಫಿಟೆಡ್ ಏನಿಲ್ಲಲ್ವಲ್ಲ?
ಏನಿಲ್ಲ ಏನಿಲ್ಲ ಏನೂ ಇಲ್ಲ.
ಓಕೆ, ಕಂಪ್ನಿ ಫಿಟೆಡ್ ಏನೇನಿದೆ ಅದೆಲ್ಲ ವರ್ಕಲ್ಲಿ ಇರುವಂಥದ್ದು.
ಅಷ್ಟೇ ಅಷ್ಟೇ ಅಷ್ಟೇ.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ಪ್ರೈಜು?
ಒನ್ ಫಾರ್ಟಿ ಫೈವ್ ಹೇಳ್ತಾ ಇದ್ದೇನೆ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೇನೆ.
ಒಂದು ಲಕ್ಷದ ನಲ್ವತ್ತೈದು ಸಾವಿರ?
ಹಾಂ.
ಓಕೆ ಸರ್, ಏಳು ಮಾಡಲು, ತಾವು ಓನರ್ ಐದು, ತೊಗೊಳೋರು ಆರನೇ ಓನರ್, ಹೌದಾ?
ಹೌದು.
ಹ್ಞೂ, ಏನು ಹೆಚ್ಚು ಕಡಿಮೆ ಆಗುತ್ತೆ ಸರ್? ಒಂದು ಲಕ್ಷದ ನಲ್ವತ್ತೈದು ಸಾವಿರ ರೀ, ನಮ್ಮ ಕಡೆಯಿಂದ ಬಂದವರಿಗೆ ನೆಗೋಷಿಯಬಲ್ ಏನು ಮಾಡಿಕೊಡ್ತೀರಾ?
ಒಂದು ಮೂವತ್ತೈದೆಲ್ಲ ಕೊಡುವ.
ಒಂದು ಲಕ್ಷದ
ಮೂವತ್ತೈದು.
ಮೂವತ್ತೈದು ಫೈನಲ್ ರೇಟ್ ಆಗುತ್ತಾ? ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುವಂಥದ್ದು ಒಂದು ಮೂವತ್ತೈದರಲ್ಲಿ?
ನೋಡು, ಅವರು ಜನಗಳು ಬರಲಿ, ನಾನು ಮತ್ತೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೇನೆ.
ಹ್ಞೂ ಓಕೆ ಓಕೆ, ಒಟ್ಟಿನಲ್ಲಿ ಹೆಚ್ಚು ಕಡಿಮೆ ಮಾಡಿಕೊಡೋಂಥ ಪ್ರಯತ್ನ ಮಾಡ್ತೀರಾ?
ಟೈಟ್ ಹಿಡಿಯುವುದಿಲ್ಲ ಯಾವುದು. ಬರಲಿ. ಮಾಡಿ, ಗ್ಯಾರಂಟಿ.
ಓಕೆ, ಇದು ಗಾಡಿ ಇರುವಂಥ ಲೊಕೇಶನ್ ಸರ್?
ಹಾಂ, ಟೌನ್ ಪುತ್ತೂರು.
ಪುತ್ತೂರು ಟೌನಾ?
ಹಾಂ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವ್ರಿಗೆ ಆದಷ್ಟು ನೋಡ್ಕೊಳ್ಳೋ ಪ್ರಯತ್ನ ಮಾಡಿ. ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತಲ್ಲ ರೀ?
ಹಾಂ, ಓಕೆ.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ.